ಪ್ರತಿ ವಾರ್ಷಿಕೋತ್ಸವ ನಮ್ಮ ಬಂಟರ ಸಂಘದ್ದು ಪ್ರತಿ ವರ್ಷ ಈಗ ಪುನರ್ ನಿರ್ಮಾಣ ಆಗೈತೆ. ಅದರ ಬಗ್ಗೆ ವಾರ್ಷಿಕ ಸಮ್ಮೇಳನ ಮಾಡ್ತಾ ಇದ್ದೇವೆ. ಎಲ್ಲ ಬಂಟರು ಎಲ್ಲ ಕಾರ್ಯವನ್ನು ನಡೀತದೆ ಮತ್ತು ಎಲ್ಲ ಧರ್ಮದವರಿಗೂ ಇಲ್ಲಿ ಪ್ರವೇಶ ಇದೆ.
ನಾಳೆ ಯಾವ ರೀತಿ ಕಾರ್ಯಕ್ರಮ ನಡೆಯುತ್ತೆ?
ನಾಳೆ ಪ್ರತಿ ವಾರ್ಷಿಕೋತ್ಸವದಲ್ಲಿ ನಮ್ದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ನಾವು ಮುಂದೆ ಏನಾದರೂ ಶಿಕ್ಷಣದ ಬಗ್ಗೆ ಬೇರೆ ಬೇರೆ ರೀತಿಯಿಂದ ನಾಳೆ ಜನತೆಗೆ ಒಳ್ಳೇದಾಗುವಂಥದ್ದು ಕಾರ್ಯಕ್ರಮ, ಏನಾದ್ರು ಕಾರ್ಯಕ್ರಮ ಊರಿಗೆ ಒಳ್ಳೇದಾಗುವಂಥದ್ದು, ಜನರಿಗೆ ಒಳ್ಳೇದು, ಎಲ್ಲ ಸಮುದಾಯಕ್ಕೆ ಒಳ್ಳೇದಾಗುವಂಥದ್ದು ಅಂಥದ್ದೇನಾದರೂ ಕೆಲಸ ಮಾಡ್ಬೇಕಂತ ಮಾಡ್ತಾ ಇದ್ದೇವೆ. ನಾನು ವಿಠಲ್ ಹೆಗಡೆ.
ಗೌರವ ಅಧ್ಯಕ್ಷರು.
ಈ ನಮ್ಮ ಸಂಘ 40 ವರ್ಷದಿಂದ ಶ್ರೀಯುತ ವಿಠಲ್ ಹೆಗಡೆ ಅವರಿಂದ ಸ್ಥಾಪನೆ ಆದಂತ ಸಂಘ. ಇವತ್ತು 40 ವರ್ಷದ 41 ನಾವು ಪಾದಾರ್ಪಣೆ ಮಾಡ್ತಿದ್ವಿ. 40 ವರ್ಷ ಅಂದ್ರೆ ಅದಕ್ಕೆ ಮಾಣಿಕ್ಯ ಸಂಭ್ರಮ ಅಂತ ಹೇಳ್ತೀವಿ. ಅದೇ ತರ ನಾವು ಈ ನಾಳೆ ಬೆಳಿಗ್ಗೆಯಿಂದ ನಮ್ಮ ಕಾರ್ಯಕ್ರಮ ಶುರು ಆಗ್ತದೆ 11 ಗಂಟೆ. ನಮ್ಮ ಸಂಘದ ಸದಸ್ಯರೆಲ್ಲ ಕ್ರೀಡೋತ್ಸವ, ಆಮೇಲೆ ಪಾಕಸ್ಪರ್ಧೆ, ಬಡ ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಆಮೇಲೆ ನಮ್ಮ ನಮ್ಮ ಸಂಘದವರೆಲ್ಲ ಹಿರಿಯರೆಲ್ಲ ಸ್ವಲ್ಪ ಡೊನೇಷನ್ ಏನು ಡೋನರ್ಸ್ ಇದ್ದಾರೆ, ಅವ್ರನ್ನೆಲ್ಲ ಸ್ವಲ್ಪ ಸನ್ಮಾನಿಸುವ ಕೆಲಸ ಇದು ಸಂಜೆಯವರೆಗೆ ಇರ್ತದೆ. ಆಮೇಲೆ ಅದಕ್ಕೆ ಮುಖ್ಯ ಅತಿಥಿಯಾಗಿ ಸತೀಶ್ ಜಾರಕಿಹೊಳಿ ಅವರು ಬರ್ತಾ ಇದ್ದಾರೆ. ಸ್ವಲ್ಪ ಏನಾದ್ರೂ ಸ್ವಲ್ಪ ಚೇಂಜಸ್ ಆಗಬಹುದು. ಆಮೇಲೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ತಾರೆ. ನಮ್ಮ ಸಮಾಜದ ಹಿರಿಯರಾದ ಶ್ರೀಯುತ ಗೋಲ್ಡ್ ಫಿಂಚ್ MRG group Prakash Shetty ಅವರು ಬರ್ತಾ ಇದ್ದಾರೆ. ಹೌದು. ಆಮೇಲೆ ನಮ್ಮ ಆಕ್ಟರ್ ಗುರುಕಿರಣ್ ಬರ್ತಾ ಇದ್ದಾರೆ. ಆಮೇಲೆ ನಾವು ಒಂದಿಬ್ಬರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಒಬ್ರು ಮಾಬ್ಲೇಶ್ ಶೆಟ್ಟಿ ಅಂತ ಡಾಕ್ಟರ್ ಇದ್ದಾರೆ, ಫೊರೆನ್ಸಿಕ್. ಅವ್ರು ಇಲ್ಲೇ ಕಲ್ತಿದ್ದು. ಅವರು ಸೌತ್ ಇಂಡಿಯನ್ ಇದ್ರದ್ದು ಫೊರೆನ್ಸಿಕ್ ಪ್ರೆಸಿಡೆಂಟ್ ಇದ್ದಾರೆ ಅವರು. ಆಮೇಲೆ ಇನ್ನೊಬ್ರು ಕುಮಾರಿ ಹಸ್ತಾ ಶೆಟ್ಟಿ ಅಂತ, ಅವರು ನಮ್ಮ ಇಳಿ ಸಣ್ಣ ವಯಸ್ಸಿನಲ್ಲಿ ನಮ್ದು KSFS ಅಲ್ಲ, SFS ಇದು ಮಾಡಿ ಒಳ್ಳೆಯ ಅಧಿಕಾರಿಯಾಗಿ ಒಳ್ಳೆಯ ಹೆಸರು ತಗೊಂಡು ಕಷ್ಟದಿಂದ ಮೇಲೆ ಬಂದ, ರ್ಯಾಂಕ್ನಲ್ಲಿ ಪಾಸ್ ಆಗಿ ಬಂದ, ಅವರಿಗೆ ಸನ್ಮಾನ ಮಾಡ್ತಿದ್ವಿ. ಆಮೇಲೆ ಪಟ್ಲ ಸತೀಶ್ ಶೆಟ್ಟಿ ಅವರು ಸ್ವಲ್ಪ ಬೇರೆ ಅನಾನುಕೂಲದ ಕಾರಣದಿಂದ ಬರ್ತಾ ಇಲ್ಲ.
ಇದು ಅದಾದ್ಮೇಲೆ ನಮ್ಮ ಸಂಘದ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಆಮೇಲೆ ಇನ್ನೊಂದು ಅರೆಹೊಳೆ ಫೌಂಡೇಶನ್ ಅಂತ ಕುಂದಾಪುರದಿಂದ ಅವ್ರದ್ದು ಒಂದು ಕಾರ್ಯಕ್ರಮ ಇದೆ, ಬಿಡುವನಿ ಬ್ರಹ್ಮಲಿಂಗ, ಬಹಳ ಫೇಮಸ್ ಅದು ನಮ್ಮಲ್ಲಿ. ಆಮೇಲೆ ಸತಿ ಜಾದು ಸತೀಶ್ ಹೆಮ್ಮಾಡಿ. ಆಮೇಲೆ ಇನ್ನೊಂದು ಚೇತನ ಹೆಗ್ಡೆ ಅಂತ, ಚಿಂತನ ಹೆಗ್ಡೆ ಅಂತ ಅವ್ರದ್ದೊಂದು ಯಕ್ಷಗಾನ, ಏನಂತಾರೆ, ಕಲಾ ವೈಭವ ಅಂತ, ಗಾನ ವೈಭವ, ಒಳ್ಳೆ ಇದು ಭಾಗವತಿ, ಒಳ್ಳೆ ಸಿಂಗರ್.
ಉದ್ಘಾಟನೆ ಆದ್ಮೇಲೆ ಪ್ರತಿ ದಿನ ಪೂರ್ತಿ ಸಾಯಂಕಾಲ ತನಕ ಕಾರ್ಯಕ್ರಮ
ಕಾರ್ಯಕ್ರಮ ಮಾಡ್ತೇವೆ, ಹೌದು, ಮಾಡ್ತೇವೆ.
ಸುಮಾರು ಎಷ್ಟು ಜನ ಸೇರುವಂತ ನಿರೀಕ್ಷೆ ಇದೆ ಸರ್?
ಸಾಧಾರಣ 1,500ರಿಂದ 2,000 ಜನ, ಎಲ್ಲಾ ಜಿಲ್ಲೆಯಿಂದ ಮತ್ತು ಪಕ್ಕದ ಧಾರವಾಡ, ಕೋಲಾರ.
ನಿರೀಕ್ಷೆಗಿಂತ ಹೆಚ್ಚಿನ
ಹಾಗಿದೆ ನಮ್ಮ ಪರಿಸ್ಥಿತಿ. ಅದಕ್ಕೆ ಕೆಳಗೆ ಸಹ ಒಂದು LED ಹಾಕ್ತಾ ಇದ್ದೇವೆ. ನಮ್ದು ಅದೇ ಈಗ ಕರೆಕ್ಟ್ ಇದೆ ಸಿಗ್ತಾ ಇಲ್ಲ, ಯಾಕಂದ್ರೆ ಬಹಳ ನಾವು ಸ್ವತಃ ಪೋಸ್ಟ್ ಹೆಚ್ಚು ಬರ್ತದೆ.
ನಿರೀಕ್ಷೆ ಮಾಡಿದ್ಕಿಂತ ಹೆಚ್ಚು ಜನ
ಪೋಸ್ಟಲ್ ಮಾಡ್ಲಿಲ್ಲ ನಾವು, ಸ್ವತಃ ಮನೆ ಮನೆ ಹೋಗಿ ಇನ್ವಿಟೇಷನ್ ಕೊಟ್ಟಿದ್ದೆ, ಎಲ್ಲ ನಮ್ ಗ್ರೂಪ್ ವೈಸ್ ಮಾಡಿ. ಸೊ ಆದ್ರಿಂದ ನಮ್ ನಿರೀಕ್ಷೆಗಿಂತ ಜಾಸ್ತಿ ಆಗ್ಬೋದು. ಎನಿವೆ ನೋಡೋಣ.
ಬಂದವರಿಗೆಲ್ಲ ಅದು ಕೂಡ್ರಕ್ಕೆ
ಅದೆಲ್ಲ ಊಟ ಮಧ್ಯಾಹ್ನ ವೆಜ್ ಊಟ ಮಾಡಿದ್ದೇವೆ. ರಾತ್ರಿ ನಮ್ದು ಇದ್ರದ್ದು ಟ್ರೆಡಿಷನ್.
ಟ್ರೆಡಿಷನಲ್.
ನಮ್ದು ಒಂದು ಸಮಾಜ ಹೀಗಿದೆಯಲ್ಲ, ನಾವು ಎಲ್ಲಾ ಸಮಾಜದ ಜೊತೆಗೆ ಸಿಗೋದು ನಿಮ್ಗೆ ಗೊತ್ತಿದೆ. ನಮ್ ಸಮಾಜನಷ್ಟೇ ಅಲ್ಲ, ಬೇರೆ ಸಮಾಜದವರು ಸಹ ನಾವು ಒಟ್ಟಿಗೆ ತಗೊಂಡು ಹೋಗ್ತೇವೆ, ಮಾಡ್ತಿದ್ವಿ. ನಮ್ ಸಮಾಜನ ಅಷ್ಟು ಗುರುತಿಸುವುದಿಲ್ಲ ಅವ್ರು ಸರ್ಕಾರದವರು. ನಾವು ಕೇಳ್ತೇವೆ, ಬೇಡ್ತಾ ಇರ್ತೇವೆ, ಪ್ರತಿ ಸರ್ತಿ ಬೇಡ್ತೇವೆ, ನಮ್ಗೇನು ಸಹಾಯ ಇಲ್ಲ ಸರ್ಕಾರದಿಂದ ಇಲ್ಲ. ಸೊ ಇದೆಲ್ಲ ಏನಿದ್ರು ನಾವಿಲ್ಲಿ ಬಂದಿಲ್ಲ.
ಕಮಿಟಿ ವತಿಯಿಂದ ಮುಂದೆ ಇಂಥ ಸಮಾಜಕ್ಕೆ ಕಾರ್ಯಗಳು ನಡೀತಾ ಹೋಗ್ತೀರಾ ಮತ್ತೆ?
ಇನ್ನು ಮುಂದೆ ಮುಂದೆ ನಡೀತಾ ಹೋಗ್ತದೆ. ಈಗ ನಾನು ಅಧ್ಯಕ್ಷ ಆದ್ಮೇಲೆ ಮತ್ತೊಬ್ರು ಬರ್ತಾರೆ, ಅವರು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
ನಾಳೆ ಬರುವಂತ ಸಾವಿರಾರು ಗಟ್ಟಲೆ ಜನ ಬರ್ತಾರೆ, ಅವ್ರಿಗೊಂದು ಸಂದೇಶ ಕೊಡೋದಾರೆ ಏನ್ ಕೊಡ್ತೀರಾ?
ನಮ್ಮಲ್ಲಿ ಒಂದು ಒಗ್ಗಟ್ಟು, ಮತ್ತೆ ನಾವು ಎಲ್ಲ ಲೋಕಲ್ ಅವ್ರ ಜೋಡಿ ಎಲ್ಲ ಸರಿಯಾಗಿ ನಾವು ಸ್ಪಂದಿಸಿ, ಯಾಕಂದ್ರೆ ನಾವು ಇಲ್ಲಿಯ ಜಲ ಫಲ ಏನಂತೀವಿ, ನೆಲಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಜನ ನಾವು.
ನೆಲಕ್ಕೆ.
ನಾವು ಬರೀ ಬೆಳಗಾವಲ್ಲಿ ಅಷ್ಟೇ ಅಲ್ಲ, ಬಾಂಬೆಲಿ ಇದ್ದೇವೆ, ಪೂನಾದಲ್ಲಿದ್ದೇವೆ, ಎಲ್ಲ ಕಡೆ ನಾವು ಊರು ಬಿಟ್ಟು ಬಂದವರು.
ನಾಳೆ ಕಾರ್ಯಕ್ರಮ ಯಶಸ್ವಿಯಾಗಿ ಹೋದಾಗ ಎಲ್ಲರಿಗೂ ಆ ರೀತಿ ಒಂದು
ಒಂದು ಇದ್ ಮಾಡ್ಬೇಕಂತ ನಮ್ಮ ಸಮಾಜದವರಿಗೆಲ್ಲ ಕರೆ ಕೊಡ್ತೇನೆ.
ಸಂಪರ್ಕ.
ವಿಜಯ್ ಶೆಟ್ಟಿ ಅಂತ ಈಗ ಸದ್ಯ ಅಧ್ಯಕ್ಷ ಇದ್ದೇನೆ.